ಇರಮ್ಮ ಹಂಗೆ. ನೀನು
ಸರ್ ಸರ್ ಸುಮ್ಮನೆ.
ಹೇಳ್ತಾ ಇದ್ರಲ್ಲ, ಇವಾಗ ಕೆಲ್ಸ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ಏನಮ್ಮ ನೀನು?
ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಮನೆ ಮನೆಗೂ ಭೇಟಿ ಕಾರ್ಯಕ್ರಮಕ್ಕೆ ಉತ್ತಮ ರೆಸ್ಪಾನ್ಸ್ ಸಿಗುತ್ತಿದೆ. ಆದರೆ ಗ್ರಾಮಗಳಲ್ಲಿ ಶಾಸಕರು ಸಮಸ್ಯೆಗಳನ್ನು ಬಗೆಹರಿಸಲು ಮುಂದಾಗುವ ವೇಳೆ ಶಾಸಕರ ಮೇಲೆಯೇ ಗ್ರಾಮಸ್ಥರು ಗರಂ ಆಗುತ್ತಿದ್ದು ಸ್ಥಳೀಯ ಕಾಂಗ್ರೆಸ್ ಮುಖಂಡರ ಬೇಸರಕ್ಕೆ ಕಾರಣವಾಗುತ್ತಿದೆ. ಹೌದು, ಶಾಸಕ ಪ್ರದೀಪ್ ಈಶ್ವರ್ ಕ್ಷೇತ್ರದಲ್ಲಿ ಮನೆ ಮನೆಗೂ ಭೇಟಿ ನೀಡುತ್ತಿದ್ದು ಹಲವೆಡೆ ಉತ್ತಮ ರೆಸ್ಪಾನ್ಸ್ ಸಿಗುತ್ತಿದ್ದರೆ ಇನ್ನು ಹಲವೆಡೆ ಶಾಸಕರ ನಡತೆಗೆ ಸಾಕಷ್ಟು ವಿರೋಧ ವ್ಯಕ್ತವಾಗುತ್ತಿದೆ.
ಇರಮ್ಮ ಹಂಗೆ. ನೀನು
ಸರ್ ಸರ್ ಸುಮ್ಮನೆ.
ಹೇಳ್ತಾ ಇದ್ರಲ್ಲ, ಇವಾಗ ಕೆಲ್ಸ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ಏನಮ್ಮ ನೀನು? ಇರಮ್ಮ ಹಂಗೆ, ಇರಮ್ಮ ಹಂಗೆ. ಇರಮ್ಮ ಹಂಗೆ.
ಅದೇ.
ನನಗೆ ಟಾಯ್ಲೆಟ್ ಕಟ್ಕೊಡ್ಬೇಕು ಅಂದ್ರೆ ಅಮ್ಮಗೆ ಪ್ರಾಬ್ಲಮ್ ಸಾಲ್ವ್ ಆಗೋದಲ್ಲ, ಇದ್ರ ಮುಂದೆ ಮಾತಾಡ್ಬೇಕಷ್ಟೇ ಅಲ್ಲಿ. ಇರಮ್ಮ ಹಂಗ ಒಂದ್ ನಿಮಿಷ ಸುಮ್ನೆ ಇರಮ್ಮ. ನಿಮ್ಗೆ ಯಾರಿಗೂ ಕಷ್ಟಕ್ಕೆ ಪರಿಹಾರ ಬೇಕಾಗಿಲ್ಲ. ನಾನು ಅಲ್ಲಿ ಟಾಯ್ಲೆಟ್ ಕಟ್ಟಕ್ ಅನುದಾನ ಕೇಳ್ತಾ ಇದ್ರೆ ನೀವು ಬಾಯಿಗೆ ಬಂದಂಗ ಮಾತಾಡ್ತೀರಲ್ಲ. ಇರಮ್ಮ, ಸುಮ್ನೆ ಇರಮ್ಮ, ವಾದ ಮಾಡ್ಬೇಡ, ಇರಮ್ಮ ನೀನು.
ಇನ್ನು ಗ್ರಾಮಗಳಿಗೆ ಶಾಸಕ ಭೇಟಿ ನೀಡುತ್ತಿದ್ದಾರೆ ಎಂದು ತಿಳಿದರೂ ಅಧಿಕಾರಿಗಳು ಕನಿಷ್ಠ ಪಕ್ಷ ಚರಂಡಿಗಳ ಸ್ವಚ್ಛತೆ ಮಾಡಿಸದೇ ಇರುವುದು ಅಧಿಕಾರಿಗಳ ಬೇಜವಾಬ್ದಾರಿತನವೂ ಎದ್ದು ಕಾಣುವಂತಾಗಿದೆ.
ಏನಾಗಿದೆ ಅದೇ ಅಣ್ಣ, ಏನಾಗ್ತಿದೆ, ಅನ್ಸೈಂಟಿಫಿಕ್ ಆಗಿ ಮಾಡಿದ್ದಾರೆ.
ಚರಂಡಿ ಎತ್ತಕಲ್ಲ ಸರ್ ಎಲ್ಲ ಹಂಗೆ.
ಚಿಕ್ಕದ ರಾಯನ್ಕಲ್ ಇದು ದಂಡಿಗಾನಹಳ್ಳಿಯಲ್ಲಿ ಅದೇ ಅನ್ಸೈಂಟಿಫಿಕ್ ಆಗಿ ಮಾಡಿದ್ದಾರೆ. ಅದೀಗ ನನಗೆ ಸವಾಲು, ಇರೋ ರೋಡ್ನ ಒಡೆದು ಚರಂಡಿ ಹೆಂಗ್ ಮಾಡ್ಬೇಕು ಅಂತ. ಬಟ್ ಏನೋ ಮಾಡ್ತೀನಿ. ಈಗ ಅವ್ರ ಸೇವೆ ಮಾಡ್ಲಿ ಅಂತಾನೆ ಅವ್ರು ನಾನು ಓಟ್ ಹಾಕಿ ಕರ್ಕೊಂಡ್ ಬಂದಿರೋದು. ಈಗ వాళ్ళు తిట్టిన తిట్టి పిచ్చుకొని ఏమో బాధపడి మంచి కదా మీ బిడ్డ.
లేదు సార్, తిట్టాలేదా సార్? తిట్టాలేదా? లేదు సార్, మా బిడ్డ మేము తిట్టాలేదు అంతే.
సరే.
ಸಮಸ್ಯೆ ಇಲ್ಲ, ಮಾಡೋರೇ ಇಲ್ಲ ಅಲ್ಲಿ, ಸಮಸ್ಯೆ ಏನಿಲ್ಲ.
ಅಕ್ಕ, ಹೆಣ್ಮಕ್ಳು ನಾಳೆ ನಾಡಿದ್ದು ಸ್ಟಾರ್ಟ್ ಮಾಡ್ತೀನಿ. 2 ದಿನದಲ್ಲಿ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಸರ್, MLA ಲ್ಯಾಂಡಲ್ಲಿ ಯಾರು ಇಂಟ್ರೆಸ್ಟ್ ಮಾಡಿ
ಒಂದ್ ಬಂದ್ರು MLA ಅವರು ಹಂಗೆ ಮಾಡ್ರು. ಈ ಸತಿ ನೀವು ಬಂದಿದ್ರೆ ನೀವು ಹಿಂಗೆ ಮಾಡ್ತಾ ಇದ್ರು ಸರ್. ಟಾಯ್ಲೆಟೇ ಇಲ್ಲ ಅಲ್ಲಿ, ಮತ್ತೆ ಏನ್ ಮಾಡೋದು ಸರ್ ಅಲ್ಲಿ?
ಇರಮ್ಮ ಹಂಗೆ. ನೀನು
ಸರ್ ಸರ್ ಸುಮ್ಮನೆ.
ಹೇಳ್ತಾ ಇದ್ರಲ್ಲ, ಇವಾಗ ಕೆಲ್ಸ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ಏನಮ್ಮ ನೀನು?
ಇನ್ನು ಶಾಸಕರ ಭೇಟಿ ನೀಡಿದ ಬಹುತೇಕ ಗ್ರಾಮಗಳಲ್ಲಿ ರಸ್ತೆ, ಚರಂಡಿ, ಕುಡಿಯುವ ನೀರು ಹೀಗೆ ಸಾಕಷ್ಟು ಮೂಲಭೂತ ಸೌಕರ್ಯಗಳ ಬಗ್ಗೆ ಶಾಸಕರಿಗೆ ದೂರು ನೀಡುತ್ತಿದ್ದಾರೆ.
ನೀನೇನ್ ಮಾತಾಡಕ್ ಬಂದಿದ್ಯಾ? ಕಷ್ಟ ಪರಿಹಾರಕ್ಕೆ ಬಂದಿದ್ಯಾ? ಇರು, ಕಷ್ಟ ಕೇಳ್ತಾ ಇದ್ದೀನಿ. ಬಿಜೆಪಿ ಅವ್ರು ಕಳ್ಸಂಗ್ ಮಾತಾಡ್ತೀರ ನೀವು ಹೆಂಗೆ? ನಾನ್ ಕಷ್ಟ ಕೇಳ್ತಾ ಇದ್ರೆ ನೀವು ಸುಮ್ಮನೆ ಮಾತಾಡಕ್ ಬಂದಿದ್ದೀರಾ. ಅದಕ್ಕೆ ಯಾವ MLA ನಿಮ್ಮೂರವರೆಗೂ ಬರಲ್ಲ.
ಬರ್ದಿದ್ರೆ ಹೋಗ್ಲಿ ಸರ್.
ಇರಮ್ಮ ಹಂಗೆ. ನಾನ್ ಕೇಳ್ತಾ ಇದ್ನಲ್ಲ, ಈಗ ನಾಳೆ ಕೆಲಸ ಸ್ಟಾರ್ಟ್ ಮಾಡಿಸ್ಬೇಕು ಅಂದ್ರೆ ಏನಮ್ಮ ನೀನು? ಇರಮ್ಮ ಹಂಗೆ, ಇರಮ್ಮ ಹಂಗೆ. ಇರಮ್ಮ ಹಂಗೆ.
ನನಗೆ ಟಾಯ್ಲೆಟ್ ಕಟ್ಕೊಡ್ಬೇಕು ಅಂದ್ರೆ ಅಮ್ಮಗೆ ಪ್ರಾಬ್ಲಮ್ ಸಾಲ್ವ್ ಆಗೋದಲ್ಲ, ಇದ್ರ ಮುಂದೆ ಮಾತಾಡ್ಬೇಕಷ್ಟೇ ಅಲ್ಲಿ. ಇರಮ್ಮ ಹಂಗ್ ಒಂದ್ ನಿಮಿಷ ಸುಮ್ನೆ ಇರಮ್ಮ. ನಿಮ್ಗೆ ಯಾರಿಗೂ ಕಷ್ಟಕ್ಕೆ ಪರಿಹಾರ ಬೇಕಾಗಿಲ್ಲ. ನಾನು ಅಲ್ಲಿ ಟಾಯ್ಲೆಟ್ ಕಟ್ಟಕ್ ಅನುದಾನ ಕೇಳ್ತಾ ಇದ್ರೆ ನೀವು ಬಾಯಿಗೆ ಬಂದಂಗ ಮಾತಾಡ್ತೀರಲ್ಲಿ.
ಏನ್ ಮಾತಾಡ್ತೀವಿ?
ಇರಮ್ಮ, ಸುಮ್ನೆ ಇರಮ್ಮ, ನೀನು ವಾದ ಮಾಡ್ಬೇಡ, ಇರಮ್ಮ ನೀನು. ಈಗ ಯಾವಾಗ ಟಾಯ್ಲೆಟ್ ಕಟ್ಟೋದು? ನಾನೀಗ ನಾನು ಫಂಡಲ್ಲಿ ಹಾಕ್ತೀನಿ. ಈಗ ಇದನ್ನ ಅನಲೈಸ್ ಮಾಡ್ಬೇಕು, ಯಾರಾದ್ರೂ ಒಬ್ರು ಮಾತಾಡ್ಬೇಕು. ಇಲ್ಲಿ ಹುಟ್ಟು ಗೊತ್ತಿರಲ್ಲ, ಸುಮ್ನೆ ಮಾತಾಡ್ತೀರಾ. ಈಗೇನ್ರಿ ಎಲ್ರಿ ಸ್ಕೂಲ್ ಅವರು?
ಆದರೆ ಶಾಸಕರು ಗ್ರಾಮಕ್ಕೆ ಭೇಟಿ ನೀಡುತ್ತಿದ್ದಾರೆ ಎಂದು ಗೊತ್ತಾದರೂ ಸ್ಥಳೀಯ ಪಂಚಾಯಿತಿ ಅಧಿಕಾರಿಗಳು, ಚುನಾಯಿತ ಜನಪ್ರತಿನಿಧಿಗಳು ಕನಿಷ್ಠ ಪಕ್ಷ ಚರಂಡಿಗಳನ್ನು ಸ್ವಚ್ಛತೆ ಮಾಡಿಸದೇ ಇರುವುದು ಶಾಸಕರ ಮೇಲೆ ಇರುವ ಗೌರವವನ್ನು ಎತ್ತಿ ತೋರಿಸುತ್ತಿದೆ. ಸದ್ಯ ಮಂಚೇನಹಳ್ಳಿ ತಾಲೂಕು ವ್ಯಾಪ್ತಿಯ ರಾಯನಕಲ್ಲು ಗ್ರಾಮಕ್ಕೆ ಭೇಟಿ ನೀಡಿದ ವೇಳೆ ಗ್ರಾಮದ ಮಹಿಳೆ ಶಾಸಕರ ಮೇಲೆ ಗರಂ ಆಗಿದ್ದು, ಗ್ರಾಮದ ಸಮಸ್ಯೆಗಳನ್ನ ಕೇಳುತ್ತಾ ಪ್ರತಿಯೊಬ್ಬ ಎಂಎಲ್ಎ ಇದೇ ರೀತಿ ಬಂದು ಸಮಸ್ಯೆಗಳ ಬಗ್ಗೆ ಕೇಳುತ್ತಾರೆ, ಆದರೆ ಯಾವುದೂ ಬಗೆಹರಿಯುವುದಿಲ್ಲ ಎಂದು ಶಾಸಕರನ್ನೇ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇದೇ ವೇಳೆ ಶಾಸಕ ಪ್ರದೀಪ್ ಈಶ್ವರ್ ಸಹ ಮಹಿಳೆಯ ಮೇಲೆ ಗರಂ ಆಗಿದ್ದು, ಮಹಿಳೆಯ ಆಕ್ರೋಶಕ್ಕೆ ಸ್ಪಂದಿಸುತ್ತಾ ಸ್ಥಳೀಯ ಅಧಿಕಾರಿಗಳಿಗೆ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ.
ಒಂದ್ ಬಂದ್ರು MLA ಅವರು ಹಂಗೆ ಮಾಡಿದ್ರು. ಈ ಸತಿ ನೀವು ಬಂದಿದ್ರೆ ನೀವು ಹಿಂಗೆ ಮಾಡ್ತಾ ಇದ್ರು ಸರ್. ಟಾಯ್ಲೆಟೇ ಇಲ್ಲ ಅಲ್ಲಿ. ಮತ್ತೆ ಏನ್ ಮಾಡೋದು ಸರ್ ಅಲ್ಲಿ? ಆಗದೇನ್ ಸಮಸ್ಯೆ ಇಲ್ಲ, ಮಾಡೋರೇ ಇಲ್ಲ ಅಲ್ಲಿ, ಸಮಸ್ಯೆ ಏನಿಲ್ಲ.
ಅಕ್ಕ, ಹೆಣ್ಮಕ್ಳು ಟಾಯ್ಲೆಟ್ ನಾಳೆ ನಾಡಿದ್ದು ಸ್ಟಾರ್ಟ್ ಮಾಡ್ತೀನಿ. 2 ದಿನದಲ್ಲಿ ಕೆಲಸ ಸ್ಟಾರ್ಟ್ ಮಾಡಿಸ್ತೀನಿ. ಸರ್, MLA land ಅಲ್ಲಿ ಯಾರಿಗೂ ಇಂಟ್ರೆಸ್ಟ್ ಮಾಡಿ.
ಒಂದ್ ಬಂದ್ರು MLA ಅವರು ಹಂಗೆ ಮಾಡಿದ್ರು. ಈ ಸತಿ ನೀವು ಬಂದಿದ್ರೆ ನೀವು ಹಿಂಗೆ ಮಾಡ್ತಾ ಇದ್ರು ಸರ್. ಟಾಯ್ಲೆಟೇ ಇಲ್ಲ ಅಲ್ಲಿ. ಮತ್ತೆ ಏನ್ ಮಾಡೋದು ಸರ್ ಅಲ್ಲಿ?
ಇಲ್ಲಿ ಇಲ್ಲ, ವ್ಯವಸ್ಥೆ ಇಲ್ಲ. ನೀರು ಚರಂಡಿ ಮಾಡಿದ್ರು ಎತ್ತು ಸುತ್ತಮುತ್ತ ನೀರು ಹೋಗಕ್ ಜಾಗ ಇಲ್ಲ. ಚರಂಡಿ ಮಾಡ್ತಾರೆ, ಇಲ್ಲ ಅಂತ ಹೇಳಿಲ್ವಾ, ಅದು ಸ್ವಚ್ಛತೆ ಆಗಿರ್ಬೇಕು ನಮ್ಗೆ. ಅದು ಮೈನ್, ಅದಿಲ್ಲ ನಮ್ಮ ಮನೆ ಕಡೆ, ಈ ಊರಲ್ಲೇ ಇಲ್ಲ.
ಹ್ಮ್. ಹ್ಮ್.
ಶಾಸಕರು ಬಂದವರು, ಅವರು ಬಂದಾಗ ಕ್ಲೀನ್ ಮಾಡಿಸ್ಬೇಕಾಯ್ತು, ಯಾರು ಮಾಡ್ಸಿಲ್ಲ.